ಹಾಯ್, ಹಲೋ, ನಮಸ್ಕಾರ. ನಾನು ವಿದ್ಯಾ ಮಲ್ನಾಡ್. ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನೇನಿರುತ್ತೋ ಏನೋ. ಆಗಬಾರ್ದಾಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ಸೋದು ಮನಸ್ಸಿನಲ್ಲಿ ಕಾಡುವ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಅದು ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ಬೆಂಗಳೂರು ವಿವಿಯಲ್ಲಿ ಪುಂಡ ಪ್ರೊಫೆಸರ್ಸ್. ಬೆಂಗಳೂರು ವಿಶ್ವವಿದ್ಯಾಲಯ ಸದಾ ಬೇಡದ ಕಾರಣಗಳಿಗೆ ಸುದ್ದಿಯಲ್ಲಿರುತ್ತೆ. ಅದರಲ್ಲೂ ಈ ಜ್ಞಾನಭಾರತಿ ಆವರಣದಲ್ಲಿರುವ ಹಾಸ್ಟೆಲ್ಗಳ ಅವ್ಯವಸ್ಥೆ ಇದೆಯಲ್ಲ, ಹೇಳದೇ ಬೇಡ. ಇದರ ನಡುವೆ ಬೆಂಗಳೂರು ವಿವಿಯ ಪ್ರಾಧ್ಯಾಪಕರು ಮಾಡಿಕೊಂಡಿರೋ ಹಳವಂಡ ಈಗ ಹೊರಗೆ ಬರ್ತಾ ಇದೆ. ಈ ಮೂಲಕ ಇವರು ಪ್ರಾಧ್ಯಾಪಕರು ಅಥವಾ ಪುಂಡರೋ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಜೊತೆಗೆ ವಿವಿ ಭ್ರಷ್ಟಾಚಾರ ಕೂಡ ಬಯಲಾಗ್ತಾ ಇದೆ. ಅದರ complete details take a look.
Bengaluru ವಿಶ್ವವಿದ್ಯಾಲಯ ಭಾರತದಲ್ಲಿರೋ ಅತ್ಯಂತ ದೊಡ್ಡ ವಿಶ್ವವಿದ್ಯಾಲಯಗಳಲ್ಲಿ ಒಂದು. ಬೆಂಗಳೂರು ವಿವಿಯ Jnana Bharathi Campus ಏಷ್ಯಾದಲ್ಲಿರೋ ಅತ್ಯಂತ ದೊಡ್ಡ ಕ್ಯಾಂಪಸ್ಗಳಲ್ಲಿ ಒಂದಾಗಿದೆ. ಸುಮಾರು ಒಂದು ಸಾವಿರದ ನೂರು ಎಕರೆ ಪ್ರದೇಶದ ಕ್ಯಾಂಪಸ್ ಹೊಂದಿದೆ. ಜ್ಞಾನಂ ವಿಜ್ಞಾನ ಸಹಿತಂ ಅನ್ನೋದು ಬೆಂಗಳೂರು ವಿವಿಯ ಧ್ಯೇಯವಾಕ್ಯವಾಗಿದೆ. ಬೆಂಗಳೂರು ವಿವಿಯ Jnana Bharathi Campus ಸದಾ ಬೇಡದ ಕಾರಣಗಳಿಗೆ ಸುದ್ದಿಯಲ್ಲಿರುತ್ತೆ. ವಿದ್ಯಾರ್ಥಿಗಳ ಗಲಾಟೆ, ಮೌಲ್ಯಮಾಪನದಲ್ಲಿ ಗೋಲ್ಮಾಲ್ ವಿಚಾರಗಳಿಗೆ ಸುದ್ದಿಯಾಗುತ್ತಿದ್ದ Jnana Bharathi Campus ಈಗ ಲೈಂಗಿಕ ದೌರ್ಜನ್ಯದ ವಿಚಾರಕ್ಕೆ ಸದ್ದು ಮಾಡ್ತಿದೆ. ಈ ಕುರಿತ ಆಡಿಯೋ ವಿಡಿಯೋ ಬೆಳಕಿಗೆ ಬಂದಿದ್ದು ಬೆಂಗಳೂರು ವಿವಿಯ ಮಾನ ಹರಾಜು ಹಾಕಿದೆ. ಬೆಂಗಳೂರು ವಿವಿ ಅತಿಥಿ ಉಪನ್ಯಾಸಕರ ಕಾಮಕಾಂಡ. ಅತಿಥಿ ಉಪನ್ಯಾಸಕಿಗೆ ಲೈಂಗಿಕ ಕಿರುಕುಳದ ಆರೋಪ. ಈ ಫೋಟೋದಲ್ಲಿರೋ ವ್ಯಕ್ತಿಯನ್ನ ಒಮ್ಮೆ ನೋಡಿಕೊಂಡ್ಬಿಡಿ. ಈತನ ಹೆಸರು ರಾಮಾಂಜನೇಯ ಅಂತ. ನಾವು ಇದಕ್ಕೆ ಮೊದಲು ತೋರಿಸಿದ ವಿಡಿಯೋದಲ್ಲಿ ಡ್ಯಾನ್ಸ್ ಮಾಡಿರೋದು ಈತನೇ ನೋಡಿ. ಹೀಗಂತ ಈತನೇನೋ ವಿದ್ಯಾರ್ಥಿಯೋ ವಿದ್ಯಾರ್ಥಿಗಳ ಗೆಳೆಯನೋ ಅಲ್ಲ, ಬದಲಿಗೆ ಆ ವಿದ್ಯಾರ್ಥಿಗಳಿಗೆ ಪಾಠ ಮಾಡೋ ಗುರು. ಬೆಂಗಳೂರು ವಿವಿಯ ಸೋಷಿಯಾಲಜಿ ವಿಭಾಗದ ಪ್ರೊಫೆಸರ್. ವಿದ್ಯಾರ್ಥಿಗಳಿಗೆ ಚೆನ್ನಾಗಿ ಪಾಠ ಮಾಡಿ ಅವರ ಜೀವನಕ್ಕೆ ದಾರಿ ದೀಪವಾಗಬೇಕಿದ್ದ ಈತನೇ ದಾರಿ ತಪ್ಪಿದ್ದಾನೆ. ಈತನ ಜೊತೆಗೆ ಇನ್ನೂ ಕೆಲವು ಅತಿಥಿ ಉಪನ್ಯಾಸಕರು ಸೇರಿಕೊಂಡು ಬೆಂಗಳೂರು ವಿವಿಯ ಸೋಷಿಯಾಲಜಿ ವಿಭಾಗದಲ್ಲಿ ಅತಿಥಿ ಉಪನ್ಯಾಸಕಿಯೊಬ್ಬರಿಗೆ ಲೈಂಗಿಕ ಕಿರುಕುಳ ನೀಡಿದ್ದು, ಸಂತ್ರಸ್ತೆ ಜ್ಞಾನಭಾರತಿ ಠಾಣೆಯಲ್ಲಿ ದೂರು ನೀಡಿದ ಕಾರಣಕ್ಕೆ ಐವರು ಅತಿಥಿ ಉಪನ್ಯಾಸಕರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಕುರಿತು ಬೆಂಗಳೂರು ವಿವಿ ಉಪಕುಲಪತಿ ಜಯಕರ್ ಪ್ರತಿಕ್ರಿಯೆ ನೀಡಿದ್ದಾರೆ.
ಅತಿಥಿ ಉಪನ್ಯಾಸಕರ ನಡುವೆ ಆಗಿರುವಂಥ ಈ ಗೊಂದಲಗಳು ಇದು ನಮ್ಮ ಅಲ್ಲಿ ಪ್ರೊಫೆಸರ್ ಗಂಗಾಧರ್ ಅಂತ ಅಲ್ಲಿ ಇನ್ಚಾರ್ಜ್ ಡೈರೆಕ್ಟರ್ ಇದ್ದಾರೆ.
ನಾನು ಅವರಿಂದ ಮಾಹಿತಿಯನ್ನು ಇಮಿಡಿಯೇಟ್ ಆಗಿ ತರಿಸ್ಕೊಂಡು ಏನು ಕಾನೂನಾತ್ಮಕವಾಗಿ ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಲಾಡ್ಜ್ ಆಗಿದೆ, ಅವರ ಒಂದು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಭಾಳಷ್ಟು ತಾವು ಹೇಳ್ದಾಗೆ ವಿಡಿಯೋಗಳು ಹರಿದಾಡ್ತಾ ಇದೆ ಅಂತ ಹೇಳ್ತಾ ಇದ್ದೀರಿ. ಅದ್ರ ಬಗ್ಗೂ ನಾವು ಅವರ ಅವರಿಂದ ಮಾಹಿತಿ ತಗೊಂಡು ಇಮಿಡಿಯೇಟ್ ಆಗಿ ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ನಾವೊಂದು ಕಮಿಟಿ ಮಾಡಿ ಅದನ್ನ ಇನ್ವೆಸ್ಟಿಗೇಷನ್ ಮಾಡಿ ಅವ್ರು ತಪ್ಪಿತಸ್ಥರಾದ್ರೆ ಅವರಿಗೆ ಇಮಿಡಿಯೇಟ್ ಆಗಿ ನಾವು ಕಾನೂನಾತ್ಮಕ ಕ್ರಮ ತಗೊಳ್ತೀವಿ. ಅದರಲ್ಲಿ ಏನು ಒಂದು ಸ್ವಲ್ಪನೂ ಯಾರು ಯೋಚನೆ ಮಾಡೋದು ಬೇಕಾಗಿಲ್ಲ, ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತೀವಿ.
ಪಾಠ ಮಾಡಬೇಕಿದ್ದವನಿಂದ ಮದ್ಯ ಸೇವಿಸಿ ಫುಲ್ ಡ್ಯಾನ್ಸ್. ಕಾರಿನಲ್ಲಿ ಡ್ರೈವ್ ಮಾಡುತ್ತಿದ್ದಾಗಲೂ ಬೇಕೇ ಬೇಕು ಎಣ್ಣೆ. ಅತಿಥಿ ಉಪನ್ಯಾಸಕಿಗೆ ಲೈಂಗಿಕ ಕಿರುಕುಳ ನೀಡಿರೋ ಐವರು ಅತಿಥಿ ಉಪನ್ಯಾಸಕರಲ್ಲಿ ಬಿ ಕೆ ರಾಮಾಂಜನೇಯ ಕೂಡ ಒಬ್ಬನಾಗಿದ್ದಾನೆ. ಈತ ವಿದ್ಯಾರ್ಥಿಗಳಿಗೆ ಪಾಠ ಮಾಡಯ್ಯ ಅಂದ್ರೆ ಕ್ಯಾಂಪಸ್ನಲ್ಲಿ ಎಣ್ಣೆ ಕುಡಿದು ಫುಲ್ ಡ್ಯಾನ್ಸ್ ಮಾಡಿದ್ದಾನೆ. ಅಲ್ಲೇ ಇವರು ಕಾಲೇಜಿಗೆ ಬಿಡುವಿದ್ದಾಗ ಜಾಲಿ ರೈಡ್ ಹೋಗಿದ್ದಾರೆ. ಈ ವೇಳೆ ಕಾರಲ್ಲಿ ಎಣ್ಣೆ ಕುಡಿದು ಡ್ಯಾನ್ಸ್ ಮಾಡಿದ್ದಾನೆ. ಅಲ್ಲದೆ ಕಾರು ಚಾಲಕ ಡ್ರೈವ್ ಮಾಡಿಕೊಂಡೇ ಮದ್ಯಪಾನ ಮಾಡಿದ್ದಾನೆ. ಅತಿಥಿ ಉಪನ್ಯಾಸಕಿ ದೂರು ಕೊಟ್ಟ ಬಳಿಕ ಇವರ ಎಲ್ಲಾ ವಿಡಿಯೋಗಳು ಫುಲ್ ವೈರಲ್ ಆಗಿವೆ. ದಿವ್ಯಾಂಗನ ಬಳಿ ಇಂಟರ್ನಲ್ ಮಾರ್ಕ್ಸ್ಗೆ ಹಣಕ್ಕೆ ಬೇಡಿಕೆ. ರಾಮಾಂಜನೇಯನ ಭ್ರಷ್ಟಾಚಾರದ ಮುಖ ಅನಾವರಣ. ಈ ರಾಮಾಂಜನೇಯ ಹೀಗೆ ಕುಡಿದು ಕುಣಿದು ಮಜಾ ಮಾತ್ರ ಮಾಡಿಲ್ಲ, ಬದಲಿಗೆ ಸೋಷಿಯಾಲಜಿ ವಿಭಾಗದಲ್ಲಿ ಎಂಎ ದ್ವಿತೀಯ ವರ್ಷ ಓದುತ್ತಿದ್ದ ವಿದ್ಯಾರ್ಥಿಯೊಬ್ಬನ ಬಳಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾನೆ. ನೇತ್ರಾನಂದ ಅನ್ನೋ ವಿದ್ಯಾರ್ಥಿ ಈ ಕುರಿತು ಇಮೇಲ್ ಮೂಲಕ ದೂರು ನೀಡಿದ್ದಾನೆ. ಜೊತೆಗೆ ರಾಮಾಂಜನೇಯನ ಜೊತೆ ಮಾತನಾಡಿದ ಆಡಿಯೋ ಕೂಡ ಈಗ ವೈರಲ್ ಆಗಿದೆ. ವೈರಲ್ ಆಗಿರೋ ಎರಡು ಆಡಿಯೋಗಳಲ್ಲಿ ಒಂದರಲ್ಲಿ ರಾಮಾಂಜನೇಯ ವಿದ್ಯಾರ್ಥಿಗೆ ನಿರ್ದಿಷ್ಟ ಸ್ಥಳಕ್ಕೆ ಬರಬೇಕು ಅಂತ ಹೇಳಿದ್ದಾನೆ. ಇನ್ನೊಂದು ಆಡಿಯೋದಲ್ಲಿ ನೇತ್ರಾನಂದ ನಾನು ಲಿಖಿತ ದೂರು ನೀಡುತ್ತೇನೆ ಅಂತ ಹೇಳಿದ್ದಾನೆ.
ಹಲೋ.
ನೇತ್ರಾನಂದ.
ಹೌದು.
ನಾನಪ್ಪ ಮೇಷ್ಟ್ರು ರಾಮಾಂಜನೇಯ ಸರ್.
ಸರ್ ನಮಸ್ಕಾರ ಸರ್, ಹೇಳಿ ಸರ್.
ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಒ- ಒಳಗೆ Ramanagara P U centre ಕಡೆ ಬಾರಪ್ಪ.
ಹಾಂ sir. Okay sir.
Miss ಮಾಡಬಾರ್ದು.
ಸರ್ ಚಾನ್ಸೇ ಇಲ್ಲ.
ಮತ್ತ ಮತ್ತೆ ನೀನು ಮೇಷ್ಟ್ರು ಮೇಷ್ಟ್ರು ಕಾಲ್ ಮಾಡಿದ್ರು ಹೋಗ್ತಾ ಇದ್ದೀನಿ ಅಂತ ನಿನ್ನ ಫ್ರೆಂಡ್ಸ್ ಯಾರು ಹೇಳ್ಬಾರ್ದು.
ಚಾನ್ಸೇ ಇಲ್ಲ, ಬರ್ತೀನಿ ಸರ್. ಇಲ್ಲ ಸರ್, ಹೇಳಲ್ಲ.
ಆ ಹ್ಞೂ ಬರ್ಬೇಕು ನಾಳೆ, ಮತ್ತೆ ಫೋನ್ ಮಾಡಲ್ಲ.
ಆಯಿತು, ಹೇಳಲ್ಲ ಸರ್. ಇಲ್ಲ ಸರ್, ಹನ್ನೊಂದು ಗಂಟೆ ಶಾರ್ಪ್ ಇರ್ತೀನಿ.
ಓಕೆ.
Okay sir.
ಹಾಂ ಸರ್, ಗುಡ್ ಈವ್ನಿಂಗ್ ಸರ್.
ಹ್ಞೂ.
ಹಾಂ sir, this is Netrananda calling from P G centre, Ramanagara, sir. One of the student studying in social second year, sir, M A.
Okay.
Sir, it is right time to talk with you, sir?
Tell me.
ಹಾಂ ಸರ್, ಇದು ನಮ್ಮ ರಾಮಾಂಜನೇಯ ಸರ್ ಇದ್ದಾರೆ sir, B K Ramanjaneya sir.
ಹ್ಞೂ.
Sir, ಅದು ನಾನು ಬಂದ್ಬಿಟ್ಟು ಕ್ಲಾಸ್ಗೆ ಇರ್ರೆಗ್ಯುಲರ್ ಸರ್ ಸ್ವಲ್ಪ.
ಹಾಂ.
ಸರ್, ನಾನು ಕ್ಲಾಸ್ಗೆ ಇರ್ರೆಗ್ಯುಲರು.
ಹಾಂ.
ಹಾಂ ಸರ್, ಮೊನ್ನೆ ಕ್ಲಾಸಿಗೆ ಕರ್ಸ್ಕೊಂಡ್ರು ಸರ್, ಇಂಟರ್ನಲ್ ಪಾಸ್ ಮಾಡ್ತೀನಿ, ಹಾಂ ಇಲ್ಲಾಂದರೆ ಫೇಲ್ ಮಾಡ್ತೀನಿ ಅಟೆಂಡೆನ್ಸ್ ಶಾರ್ಟೇಜ್ ಇರೋದಕ್ಕೆ ಅಂತ.
ಹಾಂ. ಹಾಂ.
ಹಾಂ ಸರ್, ನಾನು ಆಗ ಹೋದೆ. ಆಮೇಲೆ ಇಪ್ಪತ್ತು ಸಾವಿರ ಕಾಸು ಕೊಟ್ಟು.
ತಪ್ಪು ಮಾಡಿರುವ ಪ್ರಾಧ್ಯಾಪಕರ ವಿರುದ್ಧ ಕ್ರಮದ ಭರವಸೆ. ಕಠಿಣ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದ ಉಪಕುಲಪತಿಗಳು. ಬೆಂಗಳೂರು ವಿವಿ ಅತಿಥಿ ಉಪನ್ಯಾಸಕರು ಅನೈತಿಕ ಚಟುವಟಿಕೆಯಲ್ಲಿ ತೊಡಗಿಕೊಂಡಿರುವುದು ನನ್ನ ಗಮನಕ್ಕೆ ಬಂದಿದೆ. ಬೆಂಗಳೂರು ವಿವಿ ಆಡಳಿತ ಮಂಡಳಿ ಯಾವುದೇ ಕಾರಣಕ್ಕೂ ಇದನ್ನ ಸಹಿಸಲ್ಲ. ತಪ್ಪು ಮಾಡಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಬೆಂಗಳೂರು ವಿವಿ ಉಪಕುಲಪತಿ ಜಯಕರ್ ಹೇಳಿದ್ದಾರೆ.
ಟೀಚರ್ಸ್ ಆಗಿರುವಂಥವ್ರು ರೋಲ್ ಮಾಡೆಲ್ ಥರ ಇರಬೇಕು. ವಿದ್ಯಾರ್ಥಿಗಳಿಗೆ ಟೀಚ್ ಮಾಡುವಂಥವ್ರು ಶಿಕ್ಷಕರು ಅವರ ಒಂದು ಒಂದು ಮಾದರಿ ಶಿಕ್ಷಕರಾಗಿರ್ಬೇಕು. ಈ ಥರ ಅನೈತಿಕ ಚಟುವಟಿಕೆ ಇದನ್ನೆಲ್ಲ ಯಾವತ್ತೂ ಬೆಂಗಳೂರು ವಿಶ್ವವಿದ್ಯಾಲಯ ಸಹಿಸಲ್ಲ. ನಮ್ಮ ಅಡ್ಮಿನಿಸ್ಟ್ರೇಷನ್ನು ಅದಕ್ಕೆಲ್ಲ ಯಾವತ್ತೂ ಅದನ್ನ ಸಹಿಸೋದಿಲ್ಲ, ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತೀವಿ.
ಅತಿಥಿ ಉಪನ್ಯಾಸಕಿಯಿಂದ ಪ್ರತೀಕಾರ ಎಂಬ ಆರೋಪ. ತನ್ನ ವಿರುದ್ಧದ ಆರೋಪಕ್ಕೆ ಸ್ಪಷ್ಟನೆ ನೀಡಿದ ಒಬ್ಬ ಆರೋಪಿ. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅತಿಥಿ ಉಪನ್ಯಾಸಕಿಯೊಬ್ಬರಿಗೆ ಕಿರುಕುಳ ನೀಡಿರುವ ಪ್ರಕರಣದಲ್ಲಿ ಸ್ವರೂಪ್ ಅನ್ನೋನು ಆರೋಪಿ ನಂಬರ್ ಒನ್ ಆಗಿದ್ದಾನೆ. ಆತ ತನ್ನ ವಿರುದ್ಧ ಕೇಳಿಬಂದಿರೋ ಆರೋಪಕ್ಕೆ ಸ್ಪಷ್ಟನೆ ನೀಡಿದ್ದಾನೆ. ಅತಿಥಿ ಉಪನ್ಯಾಸಕಿ ವಿರುದ್ಧ ವಿವಿ ಆಡಳಿತ ಮಂಡಳಿ ಕ್ರಮ ಕೈಗೊಂಡಿದೆ. ಇದಕ್ಕೆ ನಾವೇ ಕಾರಣ ಅಂತ ಅವರು ಭಾವಿಸಿದ್ದು ನಮ್ಮ ವಿರುದ್ಧ ಪ್ರತೀಕಾರದ ಕ್ರಮ ಕೈಗೊಂಡಿದ್ದಾರೆ. ಅಲ್ಲದೆ ಈ ಹಿಂದೆಯೂ ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಐಜೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಬಳಿಕ ರಾಜಿ ಸಂಧಾನ ನಡೆದು ಪ್ರಕರಣ ಇತ್ಯರ್ಥ ಆಗಿತ್ತು ಅಂತ ಸ್ವರೂಪ್ ಕುಮಾರ್ ಸ್ಪಷ್ಟನೆ ನೀಡಿದ್ದಾನೆ.
ಏನಪ್ಪ ಅಂತಂದರೆ, ಅತಿಥಿ ಉಪನ್ಯಾಸಕರಿಂದ ಕಿರುಕುಳ ಅಂಥೇಳಿ ಒಂದು ವರದಿ ಆಗ್ತಾಯಿದೆ. ಆ್ಯಕ್ಚುಲಿ ಈ ವರದಿ ನಮ್ಮ ಮೇಲೆ ಇರ್ತಕ್ಕಂಥ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ನಮ್ಮ ಮೇಲಿರೋ ದುರುದ್ದೇಶದಿಂದ, ಅಂದರೆ ಆಕೆನ ಇತ್ತೀಚೆಗೆ ವಿಶ್ವವಿದ್ಯಾಲಯದಿಂದ ಬಿಡುಗಡೆಗೊಳಿಸಿದ್ದಾರೆ ಎರಡು ವಿಚಾರಗಳಿಗೆ. ಒಂದು ವಿಚಾರ, ಆಕೆ ವಿಶ್ವವಿದ್ಯಾಲಯಕ್ಕೆ ವಂಚನೆ ಮಾಡಿರೋ ಪ್ರಕರಣಕ್ಕೊಂದು, ಮತ್ತೊಂದು ವಿಚಾರ ಆಕೆ ಎಲಿಜಿಬಲ್ ಇಲ್ಲ ಅನ್ನೋ ಕಾರಣಕ್ಕಾಗಿ. ಸೊ ಎರಡು ವಿಚಾರವನ್ನು ನಾವು ಆ್ಯಸ್ ಎ ಡಿಪಾರ್ಟ್ಮೆಂಟ್ ಫ್ಯಾಕಲ್ಟಿಯಾಗಿ ಇದ್ಕೊಂಡು ನಾವು ನಮ್ಮ ಕ ನಾವಾಗಿ ನಾವು ಯಾವುದೇ ರೀತಿಯ ಒಂದು ತೀರ್ಮಾನ ತಗೊಂಡಿಲ್ಲ. ಇದು ವಿಶ್ವವಿದ್ಯಾಲಯದ ತೀರ್ಮಾನ ಆಗಿರುತ್ತೆ. ಆಕೆ ವಂಚನೆ ಪ್ರಕರಣ ಏನಂತಂದರೆ, ವಿಶ್ವವಿದ್ಯಾಲಯದ ಏಕಕಾಲದಲ್ಲಿ ವಿಶ್ವ ಅದೇ ವಿಶ್ವವಿದ್ಯಾಲಯ ಅಂದರೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅತಿಥಿ ಉಪನ್ಯಾಸಕಿಯಾಗಿ, ಪೂರ್ಣಕಾಲಿಕ ಅತಿಥಿ ಉಪನ್ಯಾಸಕಿಯಾಗಿ ಹಾಗೂ ಬೆಂಗಳೂರು ವಿಶ್ವವಿದ್ಯಾಲಯ ಜ್ಞಾನಭಾರತಿ ಆವರಣದಲ್ಲಿರುವ ಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟಲ್ಲಿ ಪಿ ಜಿ ಸ್ಟೂಡೆಂಟಾಗಿ, ಫುಲ್ ಟೈಮ್ ಪಿ ಜಿ ಸ್ಟೂಡೆಂಟಾಗಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಅಂದರೆ ಕ್ಲಾಸ್ಗೆ ಹೋಗ್ತಾ ಇರ್ತಾರೆ. ಇಲ್ಲೂ ಅಲ್ಲೂ ಎರಡು ಕಡೆಗೂ ಅವರು ಹೋಗ್ತಾ ಇದ್ದಿದ್ದರಿಂದ ಯಾರೋ ಅಡ್ವೊಕೇಟ್ ಮುಖಾಂತರ ಒಂದು ಆರ್ ಟಿ ಐ ಹಾಕಿ ಆಕೆಯನ್ನು ಆ ಒಂದು ವಿಚಾರದಲ್ಲಿ ರಿಜಿಸ್ಟ್ರಾರ್ ಗಮನಕ್ಕೆ ತರ್ತಾರೆ. ರಿಜಿಸ್ಟ್ರಾರ್ ಒಂದು ಕಮಿಟಿ ರಚನೆ ಮಾಡಿ ಆ ಕಮಿಟಿಯಲ್ಲಿ ತೀರ್ಮಾನ ಆಗುತ್ತೆ ಈಕೆಯನ್ನು ಬಿಡುಗಡೆಗೊಳಿಸಬೇಕು ಅಂತೇಳಿ. ಅಂದರೆ ಮ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಕೆಯನ್ನು ಬಿಡುಗಡೆಗೊಳಿಸಬೇಕು ಕರ್ತವ್ಯದಿಂದ ಹಾಗೂ ಪಿ ಜಿ ಕೋರ್ಸಿಂದ ಅಂತೇಳಿ ಅಲ್ಲಿ ತೀರ್ಮಾನ ತಗೋತಾರೆ. ಮತ್ತೊಂದು ಇನ್ನೊಂದು ವಿಚಾರ, ಈಕೆ ಅತಿಥಿ ಉಪನ್ಯಾಸಕಿಯಾಗಿ ಸೇವೆ ಸಲ್ಲಿಸಲು ಅರ್ಹತೆ ಇಲ್ಲದೆ ಇರೋ ಕಾರಣ, ಅಂದರೆ ಮಾಸ್ಟರ್ ಡಿಗ್ರಿ ಇದ್ದರೆ ಸಾಕಾಗಿತ್ತು, ಪಿ ಬರೀ ಪಿ ಜಿ. ಆದರೆ ಇಲ್ಲಿ ಆಕೆಗಿಂತ ಹೆಚ್ಚು ಓದ್ಕೊಂಡಿರ್ತಕ್ಕಂಥ P H D NET SLET ಮಾಡ್ಕೊಂಡಿರ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ಸೊ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಈ ಇದಕ್ಕೆಲ್ಲ ನಾವು ನಾವುಗಳ ಕಾರಣ ಅನ್ನೋ ಕಾರಣ ಅಂತ ಹೇಳಿ ಇಲ್ಲಿ ನಮ್ಮ ವಿರುದ್ಧ ಈಕೆ ಸುಳ್ಳು ಆರೋಪಗಳನ್ನ ಮಾಡ್ಕೊಂಡು ಬಂದ್ಲು. ಎಲ್ಲೂ ಸಹ ಈ ಹಿಂದೆ ಐಜೂರು ಪೊಲೀಸ್ ಠಾಣೆಯಲ್ಲಿ ಒಂದು ರಾಜಿ ತೀರ್ಮಾನ ಆಗುತ್ತೆ. ಮತ್ತು ಮಹಿಳಾ ಆಯೋಗದ ಸಂಬಂಧಪಟ್ಟಂಗೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಒಂದು ತೀರ್ಮಾನ ಆಗುತ್ತೆ. ಅಲ್ಲಿ ತೀರ್ಮಾನದಲ್ಲಿ ಎಲ್ಲ ಕಡೆಯೂ ಆಕೆ ರಾಜಿಯಾಗಿರ್ತಾಳೆ. ಆಕೆ ದುರುದ್ದೇಶದಿಂದ ರಿವೆಂಜ್ ತೀರಿಸ್ಕೊಳ್ಳೋಕ್ಕೋಸ್ಕರ ಈಕೆ ಇವಳು ನಮ್ಮ ಮೇಲೆ ಈ ಥರ ಆರೋಪಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಇತ್ತೀಚೆಗೆ ಈಕೆ ನಮ್ಮ ಮೇಲೆ ಒಂದು ಎಫ್ ಐ ಆರ್ ಮಾಡಿಸ್ತಾರೆ, ಹಳೆ ಯಾವುದೋ ಒಂದು ವಿಡಿಯೋ ಇಟ್ಕೊಂಡು. ಆ ವಿಡಿಯೋ ವಿಚಾರವಾಗಿ ಈಗಾಗಲೇ ಐಜೂರು ಪೊಲೀಸ್ ಠಾಣೆಯಲ್ಲಿ ರಾಜಿಯಾಗಿರ್ತಕ್ಕಂಥ ವಿಚಾರ ಅದು.
ಕಲಬುರಗಿಯಲ್ಲಿ ದ್ವೇಷಕ್ಕಾಗಿ ನಡೆದಿರುವ ಹತ್ಯೆ ಎಂಥವ್ರನ್ನು ಕೂಡ ಬೆಚ್ಚ ಬೀಳಿಸ್ಬಿಡುತ್ತೆ. ಪ್ರತಿನಿತ್ಯದಂತೆ ವಾಕಿಂಗ್ಗೆ ಅಂತ ಹೋಗ್ತಾ ಇದ್ದ ಯುವತಿ ತಡರಾತ್ರಿ ಆದ್ರೂ ಮನೆಗೆ ಬರಲಿಲ್ಲ. ಇದರಿಂದ ಆತಂಕಗೊಂಡಿದ್ದ ಕುಟುಂಬದವರು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ತಮ್ಮ ಮಗಳು ಎಲ್ಲೋ ಹೋಗ್ಬಿಟ್ಟಿದ್ದಾಳೆ, ಮನೆಗೆ ಬರ್ತಾಳೆ ಅಂತ ಕಾದು ಕುಳಿತಿದ್ದ ಕುಟುಂಬಕ್ಕೆ ಶಾಕ್ ಆಗಿದೆ. ಮಗಳು ಹೆಣವಾಗಿ ಪತ್ತೆಯಾಗಿದ್ದಾಳೆ. ಏನಿದು ರಿವೆಂಜ್ ಮರ್ಡರ್ ಅಂತ ನೋಡೋಣ ಬನ್ನಿ.
ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿರೋ ಶವ, ಅಲ್ಲಲ್ಲಿ ಬಿದ್ದಿರೋ ಮೃತ ಯುವತಿಯ ವಸ್ತುಗಳು, ಯುವತಿ ಶವ ಪತ್ತೆಯಾದ ಸ್ಥಳದಲ್ಲಿ ಗೊಳೋ ಅಂತ ಅಳುತ್ತಿರುವ ಯುವತಿಯ ತಾಯಿ, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕಲಬುರಗಿ ಜಿಲ್ಲೆಯ ಮಳಖೇಡದ ಬಳಿ ಇರೋ ಸಿಮೆಂಟ್ ಫ್ಯಾಕ್ಟರಿಯ ಸೋಲಾರ್ ಪ್ಯಾನೆಲ್ ಬಳಿ. ವಾಕಿಂಗ್ ಹೋದ ಯುವತಿ ನಿಗೂಢವಾಗಿ ಕಣ್ಮರೆ. ಎಂಟು ದಿನಗಳ ಬಳಿಕ ಶವವಾಗಿ ಪತ್ತೆಯಾದ ಯುವತಿ ಸೆಪ್ಟೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಸಂಜೆ ಸುಮಾರು ಏಳು ಮೂವತ್ತರ ಸಮಯ.
ಆಗ ಈ ಫೋಟೋದಲ್ಲಿ ಕಾಣ್ತಿದ್ದಾಳಲ್ಲ ಭಾಗ್ಯಶ್ರೀ ಅನ್ನೋ ಯುವತಿ ಮಳಖೇಡದ ಬಳಿ ಇರೋ ಸಿಮೆಂಟ್ ಫ್ಯಾಕ್ಟರಿ ಕಾಲೋನಿಯಲ್ಲಿ ವಾಕಿಂಗ್ ಹೋಗ್ತೀನಿ ಅಂತ ಹೋಗಿದ್ಲು. ಆದ್ರೆ ತಡರಾತ್ರಿ ಆದ್ರೂ ಭಾಗ್ಯಶ್ರೀ ಮನೆಗೆ ಮರಳಿ ಬಂದಿರಲಿಲ್ಲ. ಕೊನೆಗೆ ಅವರ ತಂದೆ ಚನ್ನವೀರಪ್ಪ, ಅಕ್ಕ ವಿದ್ಯಾಶ್ರೀ, ತಾಯಿ ಸೇರಿ ಆಕೆಗಾಗಿ ಹುಡುಕಾಟ ನಡೆಸಿದ್ರು. ಕೊನೆಗೆ ಆಕೆಯ ಜಾಡು ಸಿಗದೆ ಬರಿಗೈಯಲ್ಲಿ ವಾಪಸ್ಸಾಗಿದ್ರು. ಆಕೆಯ ತಂದೆಯ ದೂರನ್ನ ಆಧರಿಸಿ ಮಳಖೇಡ ಠಾಣೆಯಲ್ಲಿ ಮಿಸ್ಸಿಂಗ್ ಎಫ್ಐಆರ್ ದಾಖಲಾಗಿತ್ತು. ಕೇಸು ದಾಖಲಿಸಿದ ಪೊಲೀಸರು ಭಾಗ್ಯಶ್ರೀಗಾಗಿ ಹುಡುಕಾಟ ನಡೆಸಿದ್ರು. ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಭಾಗ್ಯಶ್ರೀ ನಾಪತ್ತೆಯಾಗಿ ಸರಿಯಾಗಿ ಎಂಟು ದಿನಕ್ಕೆ ಮಳಖೇಡ ಠಾಣೆಗೆ ಕರೆಯೊಂದು ಬಂದಿತ್ತು. ಕರೆ ಮಾಡಿದ್ದ ವ್ಯಕ್ತಿ, ಸಾರ್, ಮಳಖೇಡ ಸಿಮೆಂಟ್ ಫ್ಯಾಕ್ಟರಿ ಬಳಿ ಒಂದು ಶವ ಸಿಕ್ಕಿದೆ, ಬೇಗ ಬನ್ನಿ ಅಂತ ಹೇಳಿದ್ದ. ತಕ್ಷಣ ಅಲರ್ಟ್ ಆದ ಪೊಲೀಸರು ಸಿಮೆಂಟ್ ಫ್ಯಾಕ್ಟರಿ ಬಳಿಗೆ ಬಂದಿದ್ರು. ಈ ವೇಳೆಗಾಗಲೇ ಭಾಗ್ಯಶ್ರೀ ಕುಟುಂಬಸ್ಥರಿಗೆ ವಿಚಾರ ಗೊತ್ತಾಗಿ ಅವರು ಸ್ಥಳಕ್ಕೆ ಬಂದಿದ್ರು. ಮೃತದೇಹದ ಮೈಮೇಲಿದ್ದ ಬಟ್ಟೆಗಳನ್ನ ಆಧರಿಸಿ ಅದು ಭಾಗ್ಯಶ್ರೀ ಮೃತದೇಹ ಅಂತ ಗುರುತಿಸಿದ್ರು. ಹೀಗೆ ನಿಗೂಢವಾಗಿ ಕಣ್ಮರೆಯಾಗಿದ್ದ ಯುವತಿ ಭಾಗ್ಯಶ್ರೀ ಶವವಾಗಿ ಪತ್ತೆಯಾಗಿದ್ದು. ಆಕೆಯ ಮೃತದೇಹ ಕಂಡ ಅವರ ತಾಯಿ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ರು. ಯುವತಿಯ ಕೊಲೆಯ ಹಿಂದಿದೆ ಅದೊಂದು ದ್ವೇಷದ ಕಥೆ. ಸಿಮೆಂಟ್ ಫ್ಯಾಕ್ಟರಿ ಕಾರ್ಮಿಕನ ಸೂಸೈಡ್ಗೆ ಪ್ರತೀಕಾರದ ಹತ್ಯೆ. ಹತ್ಯೆಯಾಗಿರೋ ಭಾಗ್ಯಶ್ರೀ ತಂದೆ ಚನ್ನವೀರಪ್ಪ ಮಳಖೇಡದ ಸಿಮೆಂಟ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿದ್ರು. ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಇದೇ ಫ್ಯಾಕ್ಟರಿಯ ಮ್ಯಾನುಫ್ಯಾಕ್ಚರಿಂಗ್ ವಿಭಾಗದಲ್ಲಿ ವೆಲ್ಡಿಂಗ್ ಕೆಲಸ ಮಾಡಿಕೊಂಡಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ಫ್ಯಾಕ್ಟರಿ ಯೂನಿಯನ್ ಪ್ರೆಸಿಡೆಂಟ್ ಕೂಡ ಆಗಿದ್ದಾರೆ. ಇವರು ಕೆಲಸ ಮಾಡ್ತಿದ್ದ ಸಿಮೆಂಟ್ ಫ್ಯಾಕ್ಟರಿಯಲ್ಲಿ ವಿನೋದ್ ಅನ್ನೋ ಯುವಕ ಕೂಡ ಕೆಲಸ ಮಾಡ್ತಿದ್ದ. ಸುಮಾರು ಹತ್ತು ವರ್ಷಗಳಿಂದ ವಿನೋದ್ ಸಿಮೆಂಟ್ ಫ್ಯಾಕ್ಟರಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡಿಕೊಂಡಿದ್ದ. ತನ್ನ ಕೆಲಸ ಕಾಯಂ ಆಗಬಹುದು ಅನ್ನೋ ನಿರೀಕ್ಷೆಯಲ್ಲಿದ್ದ. ಆದರೆ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಿದ್ದ ಆತನ ಕೆಲಸ ಕಾಯಂ ಆಗಲಿಲ್ಲ. ಇದರಿಂದ ಚನ್ನವೀರಪ್ಪ ಕಾರಣ ಅಂತ ಅವರ ಕುಟುಂಬಸ್ಥರು ಭಾವಿಸಿದ್ರು. ಇದೇ ಕಾರಣಕ್ಕೆ ಚನ್ನವೀರಪ್ಪಗೆ ಕರೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ರಂತೆ. ಅಲ್ಲದೆ ನಮ್ಮ ಕುಟುಂಬದಲ್ಲಿ ಒಂದು ಹೆಣ ಬಿದ್ದಿದೆ, ನಿಮ್ಮ ಮನೆಯಲ್ಲೂ ಒಂದು ಶವ ಬೀಳಿಸದೆ ನಾವಿರಲ್ಲ ಅಂತ ಬೆದರಿಕೆ ಹಾಕ್ತಿದ್ರು ಅಂತ ಚನ್ನವೀರಪ್ಪ ದೂರು ನೀಡಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎ ಶ್ರೀನಿವಾಸುಲು ಸಹ ಇದನ್ನ ಕನ್ಫರ್ಮ್ ಮಾಡಿದ್ದಾರೆ.
ವಿನೋದ್ ಅನ್ನೋರು ಒಬ್ಬರು ಆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋಂಥವ್ರು ಸೂಸೈಡ್ ಮಾಡಿಕೊಂಡಿದ್ದಾರೆ. ಅವ್ರ ಫ್ಯಾಮ್ಲಿಯವರು ಅವರು ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಕಾರಣ ಅವ್ರದ್ದು ಪರ್ಮನೆಂಟ್ ಕಾಂಟ್ರಾಕ್ಟ್ ಲೇಬರ್ ಇದ್ದರು, ಅವ್ರು ಪರ್ಮನೆಂಟ್ ಮಾಡಿಸಿಲ್ಲ. ಅದಕ್ಕೂ ಇವ ಚನ್ನವೀರಪ್ಪ ಯಾರು ವಿಕ್ಟಿಮ್ ತಂದೆ ಯಾರಿದ್ದಾರೆ ಅವರೇ ಕಾರಣ ಅಂತ ಆ ವಿನೋದ್ ಅವರು ಸೂಸೈಡ್ ಮಾಡ್ಕೊಂಡಿದ್ದರು. ಅವ್ರ ಸೂಸೈಡ್ ಕಾರಣ ಚನ್ನವೀರಪ್ಪ ಅಂತ ಹೇಳಿ ಅವ್ರ ಮೇಲೆ ವೈಷಮ್ಯ ಇಟ್ಕೊಂಡಿದ್ದರು. ಆವಾಗ ಆವಾಗ ಇದ್ರ ಬಗ್ಗೆಯೂ ಅವ್ರಿಗೆ ಸ್ವಲ್ಪ ಬೆದರಿಕೆ ಹಾಕೋದು, ಮತ್ತು ನಾ ನಿಮ್ಮಿಂದಲೇ ನಮ್ಮವರು ಡೆತ್ ಆಗಿದ್ದರು, ನಿಮ್ಮಿಂದಲೇ ಅವರು ಪರ್ಮನೆಂಟ್ ಜಾಬ್ ಸಿಕ್ಕಿಲ್ಲ, ಅದಕ್ಕೆ ಅವ್ರ ಮನಸ್ಸು ನೊಂದು ಈ ಥರ ಮಾಡ್ಕೊಂಡಿದ್ರು. ಆವಾಗ ಆವಾಗ ಇವರ ಜೊತೆ ಸ್ವಲ್ಪ ಇಶ್ಯೂ ಮಾಡ್ತಾ ಬರ್ತಾಯಿದ್ದರು.
ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು ಭಾಗ್ಯಶ್ರೀ ಕೊನೆ ಕ್ಷಣ. ಯುವತಿಯನ್ನ ಹತ್ಯೆ ಮಾಡಿ ಪರಾರಿಯಾಗಿದ್ದ ಆರೋಪಿ ವಿನೋದ್ ಸೂಸೈಡ್ನಿಂದ ಅವರ ಇಡೀ ಕುಟುಂಬ ಶೋಕಸಾಗರದಲ್ಲಿ ಮುಳುಗಿತ್ತು. ಆತನ ಸಾವಿನಿಂದ ಹೊರಬರೋಕೆ ಆಗಿರಲಿಲ್ಲ. ವಿನೋದ್ ಸಾವಿಗೆ ಚನ್ನವೀರಪ್ಪನೇ ಕಾರಣ. ಆತ ಸಿಮೆಂಟ್ ಕಾರ್ಖಾನೆ ಆಡಳಿತ ಮಂಡಳಿಗೆ ವಿನೋದ್ ವಿರುದ್ಧ ಇಲ್ಲಸಲ್ಲದ ದೂರುಗಳನ್ನ ಸಲ್ಲಿಸಿದ್ದ. ಇದೇ ಕಾರಣಕ್ಕೆ ವಿನೋದನ ಕೆಲಸ ಕಾಯಂ ಆಗಲಿಲ್ಲ ಅಂತ ಬಲವಾಗಿ ನಂಬಿದ್ರು. ಚನ್ನವೀರಪ್ಪ ಯೂನಿಯನ್ ಅಧ್ಯಕ್ಷನಾಗಿದ್ದಾನೆ. ಆತ ಹೇಳಿದಂತೆ ಆಡಳಿತ ಮಂಡಳಿ ಕೇಳುತ್ತೆ. ಆತನೇ ವಿನೋದನ ಕೆಲಸಕ್ಕೆ ಕಲ್ಲು ಹಾಕಿದ್ದಾನೆ ಅಂತ ನಂಬಿ ಚನ್ನವೀರಪ್ಪನಿಗೆ ಪಾಠ ಕಲಿಸಲು ಭಾಗ್ಯಶ್ರೀ ಹತ್ಯೆ ಮಾಡಿದ್ದಾರೆ. ಸೆಪ್ಟೆಂಬರ್ ಹನ್ನೊಂದರಂದು ಭಾಗ್ಯಶ್ರೀ ವಾಕಿಂಗ್ ಹೋಗ್ತೀನಿ ಅಂತ ಮನೆಯಿಂದ ಬಂದಿದ್ಲು. ಮನೆಯಿಂದ ಅಕ್ಕನ ಜೊತೆ ಬಂದಿದ್ದ ಭಾಗ್ಯಶ್ರೀ ಅಲ್ಲೇ ಇದ್ದ ಉದ್ಯಾನವನಕ್ಕೆ ಹೋಗಿದ್ಲು. ಆಕೆಯ ಅಕ್ಕ ಮನೆ ಸಾಮಾನು ತರಲು ಅಂಗಡಿಗೆ ಹೋಗಿದ್ರು. ಈ ವೇಳೆ ಸಮಯಕ್ಕಾಗಿ ಕಾದು ಕುಳಿತಿದ್ದ ವಿನೋದನ ಸಹೋದರ ಸಂಬಂಧಿ ಮಂಜುನಾಥ ಉದ್ಯಾನವನಕ್ಕೆ ನುಗ್ಗಿ ಭಾಗ್ಯಶ್ರೀಯನ್ನ ಕೊಲೆ ಮಾಡಿದ್ದಾನೆ. ಬಳಿಕ ಕೊಲೆ ಮಾಡಿರೋದು ಗೊತ್ತಾಗಬಾರದು ಮತ್ತು ಸಾಕ್ಷ್ಯನಾಶ ಮಾಡೋ ಸಲುವಾಗಿ ಆಕೆಯ ಮೃತದೇಹವನ್ನ ನಿರ್ಜನ ಪ್ರದೇಶವಾದ ಸೋಲಾರ್ ಪ್ಯಾನೆಲ್ ಬಳಿ ಬಿಸಾಡಿ ಹೋಗಿದ್ದ. ಭಾಗ್ಯಶ್ರೀಯ ಕೊನೆಯ ಕ್ಷಣಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಜೊತೆಗೆ ಕೊಲೆ ಮಾಡಿ ಮಂಜುನಾಥ ಪರಾರಿಯಾಗಿರೋದನ್ನ ಪ್ರತ್ಯಕ್ಷದರ್ಶಿಯೊಬ್ಬರು ನೋಡಿದ್ದಾರೆ ಅಂತ ಚನ್ನವೀರಪ್ಪ ಹೇಳಿದ್ದಾರೆ. ಒಂದು ದಿನ ಕಳೆದಿದ್ದರೆ ಬೆಂಗಳೂರಿಗೆ ಪ್ರಯಾಣ. ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜಿನಲ್ಲಿ ಸಿಕ್ಕಿತ್ತು ಪ್ರವೇಶ. ಭಾಗ್ಯಶ್ರೀ ನಸೀಬು ಕೈಕೊಟ್ಟಿತ್ತು ಅಂತಲೇ ಹೇಳಬಹುದು. ಯಾಕಂದ್ರೆ ಕೇವಲ ಇಪ್ಪತ್ನಾಲ್ಕು ಗಂಟೆ ಕಳೆದಿದ್ರೆ ಆಕೆ ಬೆಂಗಳೂರಿಗೆ ಬಸ್ ಹತ್ತಬೇಕಿತ್ತು. ಓದಿನಲ್ಲಿ ಚುರುಕಾಗಿದ್ದ ಭಾಗ್ಯಶ್ರೀಗೆ ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜೊಂದರಲ್ಲಿ ಎಂಜಿನಿಯರಿಂಗ್ ಸೀಟ್ ಸಿಕ್ಕಿತ್ತು. ಸೆಪ್ಟೆಂಬರ್ ಹನ್ನೆರಡಕ್ಕೆ ತಂದೆಯ ಜೊತೆಗೆ ಆಕೆ ಬೆಂಗಳೂರಿನ ಬಸ್ ಹತ್ತಬೇಕಿತ್ತು. ಆದರೆ ಅದಕ್ಕೂ ಮೊದಲೇ ಆಕೆ ಜೀವ ಕಳೆದುಕೊಂಡಿದ್ದಾಳೆ ಅಂತ ಮಳಖೇಡ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ರಾಜಶೇಖರ್ ಪುರಾಣಿಕ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಈ ಹತ್ಯೆ ಆಗಬಾರದಿತ್ತು ಅಂತ ನೋವು ತೋಡಿಕೊಂಡಿದ್ದಾರೆ. ಅಲ್ಲದೆ ಪೂರ್ತಿ ಘಟನೆಯ ಕುರಿತು ವಿವರಿಸಿದ್ದಾರೆ. ಅವರೇನು ಹೇಳಿದ್ದಾರೆ ನೋಡೋಣ ಬನ್ನಿ.
ಆ ಹುಡುಗಿಗೆ ಮರ್ಡ್ರ್ ಆಗಬಾರ್ದಿತ್ತು ಆ ಅನ್ಯಾಯ. ಯಾಕಂದರೆ ಆ ಹುಡುಗಿ ಒಂದು ಆಕ್ಸ್ಫರ್ಡ್ ಕಾಲೇಜಲ್ಲಿ ಒಂದು ರ್ಯಾಂಕ್ ಸ್ಟೂಡೆಂಟ್ ಅಂತೇಳಿ ಒಂದು ಸಿ ಇ ಟಿ ರ್ಯಾಂಕಿಂಗ್ದಲ್ಲಿ ಅಡ್ಮಿಷನ್ ಸಿಕ್ಕಿತ್ತು. ಹೋದ ಶುಕ್ರವಾರ ಅಂದ್ರೆ ಹನ್ನೆರಡನೇ ತಾರೀಕು ಸಾಯಂಕಾಲ ಅವರು ಬೆಂಗ್ಳೂರಿಗೆ ಹೋಗೋರಿದ್ದರು. ಗುರುವಾರ ರಾತ್ರಿ ಎಂಟೂವರೆ ಗಂಟೆಗೆ ಆ ಹುಡುಗಿನೂ ವಾಕಿಂಗ್ ಹೋಗಿತ್ತಂತ. ಅವ್ರ ತಂದೆ ನನಗೆ ಕಾಲ್ ಮಾಡಿದ್ರು ರಾತ್ರಿ ಎರಡೂವರೆ ಗಂಟೆಗೆ. ನನ್ನ ಮಗಳು ಹಿಂಗೆ ರಾತ್ರಿ ವಾಕಿಂಗ್ ಹೋದಾಗ ಮನೆಗೆ ಬಂದಿಲ್ಲ ರೀ ಪುರಾಣಿಕವ್ರೆ ಅಂದ್ರೆ, ನೀವು ಪಿ ಎಸ್ ಐಗೆ ಮಾತಾಡಿಲ್ಲ, ಆಡಿದ್ದೀನಿ ರೀ ಆಲ್ರೆಡಿ, ಅವರು ಫಾಲೋಅಪ್ ಮಾಡ್ತಾರೆ. ನಾನು ಮತ್ತು ಪಿ ಎಸ್ ಅವ್ರಿಗೆ ಮಾತಾಡ್ದೆ, ಇಲ್ಲ ಗುರುಗಳೇ ಅವ್ರ ತಂದೆಯವರು ಮಾತಾಡಿದಾರ, ನಾವು ಕ್ಯಾಚ್ ಮಾಡ್ತಾಯಿದ್ದೀವಿ, ಬಹುಶಃ ಟ್ರೈನ್ ಸೌಂಡ್ ಬರ್ತಾಯಿದೆ ಅಂತೇಳಿ ಈ ಥರ ನಮ್ಮ ಪಿ ಎಸ್ ಅವ್ರು ಹೇಳಿದ್ರು.
ಆಯ್ತು ಸರ್, ನಾನು ನಾಳೆ ಏನಾದ್ರೂ ಏನೋ ಮಾಡಿ ಅದು ಮರನೇ ಮಾರನೇ ದಿನವೇ ಕಂಪ್ಲೇಂಟ್ ತೊಗೊಂಡು ಪೊಲೀಸರು ತನಿಖೆ ಮಾಡಿದಾರ. ಮೊಬೈಲ್ ಏನು ಸ್ವಿಚ್ ಲೊಕೇಶನ್ದಲ್ಲಿ ಮೊಬೈಲ್ ಸ್ವಿಚ್ ಆಫ್ ತೋರಿಸ್ತಾ ಇದೆ, ಹಂಗಿದೆ ಹಿಂಗಿದೆ ಅಂತೇಳಿ ಹೇಳಿದರು. ಬಟ್ ಮರ್ಡ್ರು ಮಾಡಿದ ಮ್ಯಾಗ ಊರಲ್ಲಿ ಏನೋ ಮರ್ಡ್ರು ಮಾಡಿದಂಥ ಹುಡುಗ ಕೆಲವ್ರಿಗೆ ಯಾರೋ ಅವ್ನ ಫ್ರೆಂಡ್ಸ್ ಸರ್ಕಲ್ದಾಗ ನಿನ್ನೆ ಹುಡುಗರು ಹೇಳ್ತಾ ಇದ್ದರು, ಏ ನಾನೇ ಮರ್ಡ್ರು ಮಾಡೀನಿ ಅಂತೇಳಿ, ಏನೋ ಈ ಥರ ಕಾಲ್ ಮಾಡಿದಾನ ಅಂತೇಳಿ. ಅವ್ರ ತಂದೆ ಏನೋ ಹುಡುಗಿ ತಂದೆ ಏನೋ ನಮ್ಗೆ ಜಾಬ್ ತಪ್ಸ್ಯಾನ ಅನ್ನೋಂಥದ್ದು ಒಂದು ಏನೋ ದ್ವೇಷ ಇಟ್ಕೊಂಡು ಇದು ಮಾಡಿದಾರ ಅಂತೇಳಿ ನಮ್ಗೆ ಸಂಶಯ ಇದೆ. ಹುಡುಗಿ ತಂದೆ ನಮ್ಮನ್ನು ಜಾಬ್ ತಪ್ಸ್ಯಾನ ಅಂಬೋದು. ಆದರೂ ಬಟ್ ಯಾರಿಗೆ ಯಾರೋ ಜಾಬು ಜಾಬ್ ಕೊಡಬೇಕಾದ್ರೆ ನಮ್ಮ ಟ್ಯಾಲೆಂಟ್ ಮ್ಯಾಗ ಕೊಡ್ತದೆ ಕಂಪ್ನಿ. ಇದ್ರಾಗ ಅಲ್ಟ್ರಾಟೆಕ್ ಸಿಮೆಂಟ್ ಗಾರ್ಡನ್ದಲ್ಲಿ ಭಾಳಷ್ಟು ಎಂಪ್ಲಾಯ್ ಸ್ಟಾಫ್ ಇರ್ಬೋದು, ವರ್ಕರ್ಸ್ ಇರ್ಬೋದು, ಎಲ್ಲರೂ ವಾಕಿಂಗ್ ಮಾಡ್ತಾರೆ, ಫ್ಯಾಮ್ಲಿ ತೊಗೊಂಡು ಎಲ್ಲರೂ ವಾಕಿಂಗ್ ಮಾಡ್ತಾರೆ. ಅಲ್ಲಿ ಇಂಥ ಸ ಘಟನೆಗಳನ್ನು ಅಲ್ಟ್ರಾಟೆಕ್ದಲ್ಲಿ ಆಗಿಲ್ಲ. ಬಟ್ ಈ ಘಟನೆ ಫಸ್ಟ್ ಘಟನೆ ಅಂತ ನಮ್ಮ ಆರ್ಡರ್ ಆದಂಥ ಘಟನೆ ಫಸ್ಟ್ ಘಟನೆ. ಆದರೂ ನಾವು ಭಾಳ ಮ ಅವ್ರ ತಾಯಿ ತಂದೆಗೆ ದುಃಖ ಭರಿಸೋಂಥ ಶಕ್ತಿ ಕೊಡಲಿ ಅಂತೇಳಿ.
ಒಟ್ನಲ್ಲಿ ಚೆನ್ನಾಗಿ ಓದಿ ಇಂಜಿನಿಯರಿಂಗ್ ಆಗಬೇಕು ಅಂತ ಭಾಗ್ಯಶ್ರೀ ಕಂಡಿದ್ದಂತಹ ಕನಸು ಮಾತ್ರ ಕನಸಾಗೆ ಉಳಿದೋಯ್ತು. ಕೆಲಸ ಖಾಯಂ ಆಗ್ಲಿಲ್ಲ ಅನ್ನುವ ಕೊರಗಿನಲ್ಲಿ ಒಬ್ಬ ಸೂಸೈಡ್ ಮಾಡ್ಕೊಂಡಿದ್ದ. ಇದಕ್ಕೆಲ್ಲ ಕಾರಣ ಭಾಗ್ಯ ಶ್ರೀ ತಂದೆ ಚನ್ನವೀರಪ್ಪ. ಹೀಗಾಗಿ ಆತನಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ದ್ವೇಷ ಸಾಧಿಸೋಕ್ ಹೋಗಿ ಅರಳಬೇಕಾಗಿದ್ದ ಹೂವನ್ನ ಮೊಗ್ಗಲ್ಲೇ ಉದುರಿ ಹೋಗುವಂತೆ ಮಾಡಿದ್ದು ಮಾತ್ರ ವಿಪರ್ಯಾಸವೇ ಸರಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.